Namaskara ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ನಮ್ Food Sanskriti channel ಒಳಗ ನಿಮ್ಗೆ ಎಲ್ಲಾರ್ಗು ಸ್ವಾಗತ ಐತಿ.
ಅಜ್ಜಿ ಎಲ್ಲೋಗಿದ್ದಿ?
ನಾ ಕರ್ಬೇ ಹೊರ್ಕೊಂಡ್ ಬಂದಿಮ್ಮ.
ಹೌದಾ? ಇವತ್ ಬಾಳ್ ಬಿಸಿಲ್ ಐತೆ, ಐಸ್ ಕ್ರೀಮ್ ಮಾಡಲ್ಲ, ಬಾಳ್ ದಿವ್ಸ ಆತ್ ಮಾಡಿಲ್ಲ.
ಹ್ಮ್, <laughs> ಐಸ್ ಕ್ರೀಮ್ ತಿನ್ನಂಗ ಆಗೇತಿ ನಿಂಗ. ಹ್ಮ್, ಮಾಡನ್ ತಗೋ, ಕುಲ್ಫಿ ಮಾಡ್ಬಿಡು ಅಂತ ತಗೋ. ನಮ್ ವಿಡಿಯೋ ಇಷ್ಟ ಆಗಾಕತ್ತೈತಂದ್ರ ಪ್ರತಿಯೊಬ್ರು ಲೈಕ್ ಮಾಡ್ರಿ, ಮತ್ತ ಹೊಸ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ರತಿಯೊಂದು ವಿಡಿಯೋದಾಗ ಒಂದೊಂದ್ ಮೆಸೇಜ್ ಕೊಟ್ಟೇವಿ, ವಿಡಿಯೋನ ಪೂರ್ತಿ ನೋಡ್ರಿ. ಬಿಸಿಲ್ ನೋಡ್ರಿ ಎಷ್ಟೈತಿ, ಇಂತ ಬಿಸಿಲಾಗ ಏನಾರ ತಂಪಂದ ತಿನ್ಬೇಕು ಅನ್ನಿಸ್ತೈತಿ. ನನ್ ಮೊಮ್ಮಗಳ ವೇದಾಗ ಇವತ್ತ ಐಸ್ ಕ್ರೀಮ್ ತಿನ್ನುವಂಗಾಗೈತಿ. ಅದಕ್ಕ ಇವತ್ ನಾ ಮನ್ಯಾಗ ಕುಲ್ಫಿ ಐಸ್ ಕ್ರೀಮ್ ಮಾಡಾಕತ್ತೀನಿ. ಇದನ್ ಮಾಡಾಕಂತ ನಾನು ಒಂದ್ ಲೀಟರ್ ಹಾಲ ತಗೊಂಡಿನಿ. ಬುಟ್ಟ್ಯಾಗ ಒಂದ್ ಎರಡ್ ಹನಿ ನೀರ್ ಹಾಕಿ ಹಾಲ್ ಹಾಕೊಳಕತ್ತೀನಿ. ಈ ಹಾಲ ಬಿಸಿ ಆಗೋ ತನಕ ಒಂದ್ ಇಪ್ಪತ್ ಬದಾಮ, ಒಂದ್ ಇಪ್ಪತ್ತ ಗೋಡಂಬಿ ಜಜ್ಜಿ ಇಟ್ಕೊಳಕತ್ತೀನಿ. ಹೆಣ್ಮಕ್ಳಿಗೆ ಎರಡ್ ಕೈ ಸಾಲೋದೇ ಇಲ್ಲ ನೋಡ್ರಿ, ಎರಡ್ ಇದ್ದದ ನಾಕ್ ಕೈ ಮಾಡ್ಕೊಲೇಬೇಕಾಗ್ತೈತಿ. ಒಂದ್ ಬಟ್ಟಲ್ದಾಗ ಇದ ಹಾಲ ತಕ್ಕೋಬೇಕ. ಅದ್ರೊಳಗ ಕಸ್ಟರ್ಡ್ ಪೌಡರ್ ಹಾಕಿ ಕಲಿಸಿ ಮತ್ತ ಹಾಲ್ನ್ಯಾಗ ಹಾಕ್ಬೇಕ. ಕಸ್ಟರ್ಡ್ ಪೌಡರ್ ಹಾಕಿ ಕಲ್ಸಿದ್ದ ಹಾಲ್ ನೋಡ್ರಿ ಎಷ್ಟ್ ಚಂದ ಬಣ್ಣ ಬಂದೈತಿ.
ಅಜ್ಜಿ, ಐಸ್ ಕ್ರೀಮ್ ಆತ?
ಇನ್ನೂ ಆಗಿಲ್ವಾ, ಮಾಡಾಕತ್ತೀನಿ. ಇನ್ನು ಬಾಳೊತ್ ಬೇಕಿದ ಐಸ್ ಕ್ರೀಮ್ ಆಗಾಕ. ಆದ್ ಕೂಡ್ಲೆ ತಿನ್ನಂತಿ. ಹಾ, ಈ ಒಲಿ ಮೇಲೆ ಹಾಲ್ ಇಟ್ಟ ಕೂಡ್ಲೆ ಹಿಂಗ ಕೈಯಾಡ್ಸ್ಕೊಂತಾನೆ ಇರ್ಬೇಕ. ಅದ ಕುದ್ದ ಕುದ್ದ ಅಟ್ಟಿಸಿರ್ಬೇಕ. ಅಲ್ಲಿ ಮಟಾನು ಹಾಲ್ ಹಿಂಗ ಕುದಿಸಿ ತಿರುಗಾಡ್ಕೊಂತಾನೆ ಇರ್ಬೇಕ. ಈ ಹಾಲ್ ನೋಡ್ರಿ ಕುದ್ದು ಕುದ್ದು ಎಷ್ಟ ದಟ್ಟ ಬಣ್ಣ ಬಂದೈತಿ. ಈಗ ಒಂದ್ ಬಟ್ಲ ಸಕ್ರಿ ಹಾಕ್ತೀನಿ. ಈಗ ಆಗಲೇ ಕುಟ್ಟಿಟ್ಟಿದ ಗೋಡಂಬಿ ಮತ್ತ ಬದಾಮಿ ಹಾಲೊಳಗ ಹಾಕೊಳಕತ್ತೀನಿ. ಈ ಕುಲ್ಫಿ ಸಂಬಂಧ ಹಾಲ ತಯಾರಾಗೈತಿ. ಈ ತಳಕ್ ಇಳಿಸ್ಕೊಂಡ ತಣ್ಣಗ ಮಾಡಾಕ್ ಬಿಡ್ತೇನಿ. ಈಗ ಇದ ಹಾಲ ತಣ್ಣಗ ಆಗೇತಿ. ಒಂದ್ ಗಡ್ಗಿ ಒಳಗ ಬರ್ಪ ಹಾಕಿ ಚಾ ಕುಡಿಯೋ ಬಟ್ಟಲ್ದಾಗ ಇದ ಹಾಲ್ ಹಾಕಿ ಹಾಕಿ ಒಂದ್ ಕಡ್ಡಿ ಹಾಕಿ ಈ ಬರ್ಪ್ ಒಳಗ ತಣ್ಣಗ ಆಗಾಕ ಇಡ್ತೀನಿ. ಈಗ ಬೆಳಿಗ್ಗೆ ಹನ್ನೊಂದ್ ಗಂಟೆ ಆಗೇತಿ. ನನ್ನ ಬರ್ಪ್ನ್ಯಾಗ ಹಾಕಿ ಕಡಿಮೆ ಕಡಿಮೆ ಅಂತಂದ್ರ ಆರ್ ತಾಸ ಆದ್ರೂ ಇಡ್ಬೇಕ. ಆ ನಿಮ್ ಕಡೆ ಫ್ರಿಜ್ ಐತಿಪಾ ಅಂತಂದ್ರ ನೀವು ಫ್ರಿಜ್ಜರ್ ಒಳಗ ಇಟ್ಕೊಂಡ್ರ ಲಗುನ ಆಗ್ತೈತಿ. ಈಗ ಸಂಜೆ ಐದ್ ಗಂಟೆ ಆಗೇತಿ. ಇದು ಕುಲ್ಫಿ ಐಸ್ ಹೆಂಗ್ ಆಗೇತಿ ನೋಡೋನು ಬರ್ರಿ. ಅಬ್ಬಾ ಕುಲ್ಫಿ ಐಸ್ ನೋಡ್ರಿ ಎಷ್ಟ್ ಮಸ್ತ್ ಆಗೇತಿ. ಅಂಗಡ್ಯಾಗ ಇಪ್ಪತ್ ರೂಪಾಯಿಕ್ ಒಂದಿದು. ಈ ಒಂದ್ ಲೀಟರ್ ಹಾಲ್ನ್ಯಾಗ ಹನ್ನೆರಡ್ ಐಸ್ ಕ್ರೀಮ್ ತಯಾರಾಗ್ಯಾವ ನೋಡ್ರಿ. ಮನೆಸ್ ಮಂದಿ ಎಲ್ಲಾ ಕುತ್ಕೊಂಡ ತಿನ್ಬಹುದ.
ಈ ಕುಲ್ಫಿ ಐಸ್ ಕ್ರೀಮ್ ವಿಡಿಯೋ ನಿಮಗ ಹೆಂಗ್ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಕುಲ್ಫಿ ವಿಡಿಯೋ ನಿಮಗ ಇಷ್ಟ ಆಯ್ತಂದ್ರ ಪ್ರತಿ ಒಬ್ರು ವಿಡಿಯೋಕ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ ಹೊಸದಾಗ್ ನೋಡೋರು ನಮ್ಮ food Sanskriti channel ಕ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಮುಂದಿನ ವಿಡಿಯೋದಾಗ ಸಿಗ್ತೀನಿ. Namaskara.